ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ವೀಲನ್ನು ಹೇಗೆ ಚೇಂಜ್ ಮಾಡುವುದು, ಗಾಲಿಯನ್ನು ಹೇಗೆ ಚೇಂಜ್ ಮಾಡುವುದು ಅಂತ ಹೇಳುತ್ತೇನೆ. ಡ್ರೈವರ್ ಅಂದರೆ ಬರೀ ಗಾಡಿ ಓಡಿಸುವುದು ಅಷ್ಟೇ ಅಲ್ಲ, ವೀಲ್ನು ಚೇಂಜ್ ಮಾಡಬೇಕು. ಡ್ರೈವರ್ ಆಗಿರಲಿ, ಮಾಲೀಕ ಆಗಿರಲಿ, ಯಾರಾದರೂ ಆಗಿರಲಿ, ವೀಲ್ ಚೇಂಜ್ ಮಾಡೋದು ಗೊತ್ತಿರಬೇಕು. ವೀಲ್ ಅಂದರೆ ಗಾಲಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ನೋಡಿ ಗೆಳೆಯರೇ, ಈಗ ವೀಲನ್ನು ತೆಗೆಯುತ್ತೇನೆ. ವೀಲ್ ತೆಗೆಯುವ ಮುಂಚೆ ನಾಲ್ಕು ಬೋಲ್ಟನ್ನು ಮೊದಲು ಲೂಸ್ ಮಾಡಿಕೊಳ್ಳಿ, ಗಾಡಿ ಲಿಫ್ಟ್ ಮಾಡದೆ. ಏಕೆಂದರೆ ಗಾಡಿ ಲಿಫ್ಟ್ ಮಾಡಿ ಆಮೇಲೆ ಲೂಸ್ ಮಾಡುತ್ತೇನೆ ಅಂದರೆ ನಮಗೆ ಕಷ್ಟ ಆಗುತ್ತದೆ. ಅದಕ್ಕೆ ಮತ್ತು ವಿ ಬೋಲ್ಟನ್ನು ತೆಗೆಯುವಾಗ ಎಕ್ಸ್ ಶೇಪಲ್ಲಿ ತೆಗೆ ತೆಗೆಯಿರಿ. ನೋಡಿ ಪ್ರ ಗೆಳೆಯರೇ, ನಟ್ ಭಾಳ ಟೈಟಾಗಿದೆ, ಅದಕ್ಕೆ ಪೈಪನ್ನು ತೊಗೊಂಡು ಬಂದೆ ನಾನು. ನೋಡಿ ಯಾವ ಪೈಪ್ ಯಾವ ರೀತಿ ಇದೆ, ಹಳೆಯ ಕಾಲದ ಪೈಪ್. ಹಳೆಯ ಕಾಲದಲ್ಲಿ ಒಲಿ ಇರುತ್ತೆ ಅಲ್ವಾ, ಒಲಿಗೆ ಬೆಂಕಿ ಹತ್ತಿಸಲು ಯೂಸ್ ಮಾಡುತ್ತಿದ್ದರು ನಮ್ಮ ಅಜ್ಜಿಯವರು. ಅದು ನಮ್ಮ ನಮ್ಮ ಮನೆಯಲ್ಲಿ ಪೈಪ್ ಇತ್ತು, ಅದೇ ನಾನು ಗಾಡಿಯಲ್ಲಿ ಇಟ್ಟಿದ್ದೆ. ಈ ಪೈಪ್ನಿಂದ ಮಹತ್ವ ಏನೆಂದರೆ ಗಾಡಿ ನಟ್ಟನ್ನು ಲೂಸ್ ಮಾಡಲಿಕ್ಕೆ ಆಗುತ್ತೆ ಮತ್ತು ಹೊಡೆದಾಡೋಕ್ಕೂ ಆಗುತ್ತೆ. ಒಂದು ಸಲ ಹೊಡೆದರೆ ಸಾಕು, ಅಲ್ಲೇ ಸ್ಪಾಟ್ ಔಟ್. ಅಷ್ಟು ಹೆವಿ ಇದೆ ಈ ಪೈಪು. ನೋಡಿ ಫ್ರೆಂಡ್ಸ್, ನಟ್ಟನ್ನು ಹೇಗೆ ತೆಗಿ ತೆಗೆಯುತ್ತೇನೆ ಅಂತ ನೋಡಿ. ಬ್ಯಾಕ್ಗ್ರೌಂಡ್ ಸೌಂಡ್ ಭಾಳ ಬರ್ತಾಯಿತ್ತು, ಅದು ಅದಕ್ಕೆ ಸೌಂಡ್ ಮ್ಯೂಟ್ ಮಾಡಿ ಮತ್ತೊಂದು ಸಲ ಎಡಿಟಿಂಗ್ ಮಾಡ್ತಾಯಿದ್ದೇನೆ. ಎಡಿಟಿಂಗ್ ಅಂದರೆ ವಿಡಿಯೋ ಬರ್ತಾ ಇರುತ್ತೆ, ಅದರಲ್ಲೇ ವಾಯ್ಸ್ ಕೊಡೋದು, ಆ ರೀತಿ ಮಾಡ್ತಾ ಇದ್ದೇನೆ. ಇದು ಎಲ್ಲ ಏನೆಂದರೆ ಗಾಡಿ ಡ್ರೈವರ್ ಅಂದರೆ ಬರೀ ಡ್ರೈವ್ ಮಾಡೋದು ಅಷ್ಟೇ ಅಲ್ಲ, ಗಾಡಿ ಡ್ರೈವರ್ ಆಗಿರಲಿ, ಮಾಲೀಕ ಆಗಿರಲಿ, ಯಾರಾದರೂ ಆಗಿರಲಿ, ಇದನ್ನು ಮಾಡಲೇಬೇಕು, ಈ ಕೆಲಸವನ್ನು ಮಾಡಲೇಬೇಕು. ಬ ಏನಾದರೂ ಉಚ್ಚುದೇ ಹೊಸದೇ ಇರಲಿ, ಇದು ವೀಲ್ ಚೇಂಜ್ ಮಾಡಲಿಕ್ಕೆ ಬರಲೇಬೇಕು. Driver cum owner cum driver ಅವರು ಯಾರಾದರೂ ಆಗಿರಲಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಟ್ಟುಗಳು ಲೂಸ್ ಆಯಿತು. ಈಗ ಜಾಕ್ ಜಾಕ್ ಹಚ್ಚುವುದು ನೋಡೋಣ. ಈಗ ಜಾಕ್ ಜಾಕ್ ಪಾಯಿಂಟ್ ನೋಡೋಣ, ಅಲ್ಲಿ ಹಚ್ಚೋಣ. ಜಾಕ್ ಪಾಯಿಂಟ್ ನಿಮ್ಮ ಗಾಡಿಯ ಯೂಸರ್ ಮ್ಯಾನ್ಯಲ್ನಲ್ಲಿ ಎಲ್ಲಿ ಜಾಕ್ ಪಾಯಿಂಟ್ ಇದೆಯೋ ಅಲ್ಲಿ ಜಾಕನ್ನು ಹಚ್ಚಿಕೊಳ್ಳಿ. ಎಲ್ಲಾದರೂ ಎಲ್ಲಿ ಬೇಕಾದಲ್ಲೂ ಹಚ್ಚ ಹಚ್ಚಬೇಡಿ, ಏಕೆಂದರೆ ಜಾಕ ಹಚ್ಚಿದರೆ ಏನೂ ಆಧಾರ ಸಿಗುತ್ತಿಲ್ಲ, ಒಳಗೆ ಹೋಗುತ್ತೆ. ಅದಕ್ಕೆ ಆಮೇಲೆ ಆಕ್ಸಿಡೆಂಟ್ನ ಆಗುತ್ತೆ. ನೋಡಿ, ನಮ್ಮ ಗಾಡಿಯ ಜಾಕ್ ಪಾಯಿಂಟ್ ಇಲ್ಲೇ ಇದೆ. ಪ್ರತಿಯೊಂದು ಗಾಡಿಗೂ ಇಲ್ಲೇ ಇರುತ್ತೆ ಜಾಕ್ ಪಾಯಿಂಟ್. ಹಿಂದಿನದು ಇಲ್ಲೇ ಇರುತ್ತೆ, ಮುಂದಿನದೂ ಅಲ್ಲಿ ನೋಡಿ. ಜಾಕ್ ಪಾಯಿಂಟ್ ಎಲ್ಲಿ ಇದೆಯೋ ಅಲ್ಲೇ ಹಾಕ್ಕೊಳ್ಳಿ, ಮುಂದಿನದು ಅಲ್ಲೇ ಇರುತ್ತೆ. ನೋಡಿ ಗೆಳೆಯರೆ, ಈಗ ಜಾಗ ಹಚ್ಚಾಯಿತು. ಜಾಕಿನಿಂದ ಗಾಡಿ ಮೇಲಕ್ಕೆ ಏರಿಸ್ತಾ ಇದ್ದೇನೆ. ಇದು ನಿಮ್ಮ ಗಾಡಿಯ ಸ್ಪೇರ್ ವೀಲ್ ಯಾವುದೇ ಒಂದು ಟೈರ್ ಇರ ಟೈರ್ ಇರಲಿ, ಅದು ಟೈರ್ ಹಾಕೋ ಮೊದಲು ಇನ್ನೊಂದು ಟೈರ್ ಇರುತ್ತಲ್ವ, ಅದು ಗಾಡಿಯ ಕೆಳಗೆ ಹಾಕ್ಕೊಳ್ಳಿ. ಏಕೆಂದರೆ ಆಕ್ಸಿಡೆಂಟ್ ಆಗೋದು ಭಾಳ ಭಾಳ ಅಂದರೆ ಭಾಳ ಕಡಿಮೆ ಆಗುತ್ತೆ. ಗಾಡಿ ಬೀಳುವ ಚಾನ್ಸಸ್ನೂ ಇರುತ್ತೆ. ಅದಕ್ಕೆ ಸೇಫ್ಟಿಗೋಸ್ಕರ ಹಾಕ್ಕೊಳ್ಳಿ, ಅಲ್ಲಿ ಇಲ್ಲಿ ಇಡಬೇಡಿ, ಯಾಕಂದರೆ ಪೇಂಟ್ನು ಡ್ಯಾಮೇಜ್ ಆಗುತ್ತೆ, ಏನಾದರೂ ಆಗಬಹುದು. ಸ್ನೇಹಿತರೆ, ಬೋಲ್ಟನ್ನು ತೆಗೆಯುವಾಗ, ನಟ್ಟನ್ನು ತೆಗೆಯುವಾಗ ಮುಂಚೆ ಗಾಡಿ ಲಿಫ್ಟ್ ಮಾಡಿಕೊಳ್ಳಿ, ವೀಲ್ ಲಿಫ್ಟ್ ಮಾಡಿಕೊಳ್ಳಿ, ಆವಾಗ ತೆಗೆಯಿರಿ, ಈಸಿ ಆಗುತ್ತೆ. ನಾನು ಸ್ವಲ್ಪ ಪರ್ಫೆಕ್ಟ್ ಅಲ್ವಾ, ಅದಕ್ಕೆ ವಿ ನಟ್ಟನ್ನು ತೆಗಿತಾ ಇದ್ದೇನೆ. ಈಗ ಗೊತ್ತ ಗೊತ್ತಾಯಿತು, ಜಾಕ್ ವೀಲ್ ಲಿಫ್ಟ್ ಮಾಡಲಿಲ್ಲ ಅಂತ ಗೊತ್ತಾಯಿತು. ನೋಡಿ, ಈಗ ಲಿಫ್ಟ್ ಮಾಡ್ತಾ ಇದ್ದೇನೆ.
ನೋಡಿ, ಲಿಫ್ಟ್ ಮಾಡೋದಂದರೆ ಭಾಳ ಲಿಫ್ಟ್ ಇಲ್ಲ, ಒಂದು ಒಂದು ಎರಡು ಇಂಚು ಅಷ್ಟೇ, ಒಂದು ಅರ್ಧ ಇಂಚು, ಅರ್ಧ ಇಂಚು ಅನ್ನಂದ ಒಂದು ಎರಡು ಇಂಚು ಸ್ವಲ್ಪ ಲಿಫ್ಟ್ ಆದರೆ ಸಾಕು, ವೀಲ್ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇದು ಮಾರುತಿ ಏಯ್ಟ್ ಹಂಡ್ರೆಡ್ ಅಲ್ವಾ, ನಾಲ್ಕು ಬೋಲ್ಟದ ನಾಲ್ಕು ಲಗ್ ನಾಲ್ಕು ನಟ್ ಬರುತ್ತೆ ಅಷ್ಟೇ. ಒಂದೊಂದು ಗಾಡಿಯಲ್ಲಿ ಎಸ್ ವಿ ಎಸ್ ಯು ವಿಗಂತೂ ಐದು ಐದು ನಟ್ ಬರುತ್ತೆ, ಮತ್ತು ಟರ್ನ್ ಹೆವಿ ಇರುತ್ತೆ. ಆವಾಗ ಭಾಳ ಕಷ್ಟ ಆಗುತ್ತೆ, ನಮ್ಮಂಥವ್ರಿಗೆ ಆಗೋದಿಲ್ಲ. ಭಾಳ ದಷ್ಟಪುಷ್ಟ ಆಗಿರಬೇಕು, ಅವ್ರಿಗೆ ಮಾತ್ರ ಆಗುತ್ತೆ. ವೀಲ್ ವೀಲ್ನು ಎಳುವುದಿಲ್ಲ ನಮ್ಮಂಥವ್ರಿಗೆ. ನಾನು ಗ್ಯಾರೇಜ್ನಲ್ಲಿ ಇದ್ದಾಗ ಎಸ್ ಯು ವಿ ಇನೋವಾ ಅಂಥದ್ದೆಲ್ಲ ಬರ್ತಿತ್ತು, ವೀಲ್ ತೆಗಿತಿದ್ನೆ, ಭಾಳ ಹೆವಿ ಹೆವಿ ಆಗ್ತಾಯಿತ್ತು. ಅದಕ್ಕೆ ಮೇಸ್ತ್ರಿಗೆ ಹೇಳ್ತಾ ಇದ್ದೆ, ಒಂದು ಸತ ಮೇಸ್ತ್ರಿಗೆ ಹೇಳ್ತಾ ಇದ್ದೆ. ಬನ್ನಿ, ಮಾತು ಭಾಳ ಆಯಿತು, ವೀಲ್ ತೆಗೋಣ. ವೀಲ ಬರ್ತಾ ಇದೆ ಈಗ ನೋಡಿ. ಈ ವೀಲ್ ಈಸಿಯಾಗಿ ಬಂತು. ಒಂದೊಂದು ವೀಲ್ ಜಾಮ್ ಆಗುತ್ತೆ, ಆವಾಗ ಮೇಲೆ ಮೇಲೆ ಒತ್ತಿ ವೀಲ ಬರುತ್ತೆ. ಮೇಲಕ್ಕೆ ಒಂದೆರಡು ಏಟು ಹೊಡೆಯಿರಿ, ವೀಲ್ ಆಟೋಮೆಟಿಕ್ಕಾಗಿ ಬರುತ್ತೆ. ಅವ ಆವಾಗ ಈಸಿಯಾಗಿ ತೆಗಿಬಹುದು. ನೋಡಿ, ವೀಲ್ ನಂದು ಏನೂ ಪ್ರಾಬ್ಲಮ್ ಆಗಿಲ್ಲ, ಅದಕ್ಕೆ ಅದೇ ವೀಲ್ ಹಾಕ್ತಾ ಇದ್ದೇನೆ ಈಗ. ತೋ ತೋರಿಸ್ಲಿಕ್ಕಷ್ಟೇ ತೆಗೆದಿದ್ನೆ ವೀಲ್, ಏನೂ ಪ್ರಾಬ್ಲಮ್ ಆಗಿಲ್ಲ. ನೋಡಿ, ಮತ್ತೆ ಅದೇ ವಿ ಅದೇ ವೀಲ್ನ ಹಾಕ್ತಾ ಇದ್ದೇನೆ ಈಗ. ನೋಡಿ, ಸ್ವಲ್ಪ ಎತ್ ಎತ್ತಿ ಹಾಕಿ ನೋಡಿ. ಭಾಳ ಎತ್ತಿದ್ದಕ್ಕೋಸ್ಕರ ಕಷ್ಟ ಕಷ್ಟ ಆಯಿತು. ಆದ್ರೂ ಅಷ್ಟೇ ಎತ್ತಬೇಕು, ಭಾಳನು ಎತ್ತ ಎತ್ತಬಾರದು. ಎತ್ತಿದ್ದರೆ ಕಷ್ಟ ಆಗುತ್ತೆ ವೀಲ್ ಹಾಕಲಿಕ್ಕೆ. ಮತ್ತು ಭಾಳನೂ ಕೆಳಗೆ ಕೆಳಗೆ ಇರಬಾರದು.
ನೋಡಿ, ಒಂದು ಬೋಲ್ಟ್ ಹಾಕಿದ್ನೆ, ಈಗ ಇನ್ನೊಂದು ಇನ್ನು ಮೂರು ಬೋಲ್ಟ್ ಇದೆ. ನೋಡಿ, ಹಾಕುವಾಗೂ ಎಕ್ಸ್ ಶೇಪಲ್ಲೇ ನಟ್ ಹಾಕೋಬೇಕು, ಏಕೆಂದರೆ ಆವಾಗ ಕಷ್ಟ ಆಗೋದಿಲ್ಲ. ನೋಡಿ, ಮೊದಲು ಸ್ವಲ್ಪ ಹ್ಯಾಂಡ್ ಟೈಟ್ ಮಾಡಿಕೊಳ್ಳಿ. ನಮ್ಮದು ಅದು ವೀಲ್ ಬೋಲ್ಟ್ ಇದೆ ಅಲ್ವಾ, ಅದಕ್ಕೆಲ್ಲ ಪ್ರಾಬ್ಲಮ್ ಇದೆ. ಏಕೆಂದರೆ ನಟ್ ಸರಿಯಾಗಿ ಹೋಗೋದಿಲ್ಲ, ಸರಿಯಾಗಿ ಹೋಗೋದಿಲ್ಲ ಅದಕ್ಕೆ. ಸ್ಪ್ಯಾನರ್ ಟೈಟ್ ಮಾಡಿಕೊಳ್ಳಿ. ಆಮೇಲೆ ಜಾಕ್ ಇಳಿಸಿ, ಆಮೇಲೆ ಮತ್ತೊಂದು ಸಲ ಸ್ಪ್ಯಾನರಿಂದ ಮಾತ್ರ ಇದು ಟೈಟ್ ಮಾಡಿಕೊಳ್ಳಿ. ಪೈಪ್ ಹಚ್ಚಬೇಡಿ, ರನ್ನಿಂಗಲ್ಲಿ ಟೈಟ್ ಆಗುತ್ತೆ. ಆಮೇಲೆ ನೀವು ಪೈಪನ್ನು ಹಚ್ಚಿ ಟೈಟ್ ಮಾಡಿದರೆ ನಿಮಗೆ ತೆಗಿಲಿಕ್ಕೆ ಭಾಳ ಕಷ್ಟ ಆಗುತ್ತೆ, ತೆಗಿಲಿಕ್ಕೂ ಆಗೋದಿಲ್ಲ. ಮಷಿನ್ ಬೇಕಾಗುತ್ತೆ ಒಂದು ಸಲ. ಆವಾಗ ರೋಡಲ್ಲಿ ಎಲ್ಲಿಂದ ತರ್ತೀರ ಮಷಿನ್ನು, ಅದೆಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ಟೈಟ್ ಮಾಡುವಾಗ ಸ್ಪ್ಯಾನರ್ ಯೂಸ್ ಮಾಡಿ, ಪೈಪನ್ನು ಯೂಸ್ ಮಾಡಬೇಡಿ. ನಾನು ನೋಡಿ ಟೈರ ಲಿಫ್ಟ್ ಮಾಡಿ ಟೈಟ್ ಮಾಡ್ತಾ ಇದ್ದೇನೆ. ಜಾಕ ನೋಡಲೇ ಇಲ್ಲ. ಜಾಕನ್ನು ಮತ್ತೆ ಇಳಿಸಿ ಮತ್ತೊಂದು ಸಲ ಟೈಟ್ ಮಾಡ್ಕೋಬೇಕು. ನೋಡಿ ಗೆಳೆಯರೆ, ಈಗ ಈಗ ಜಾಕನ್ನು ಇಳಿಸ್ತಾ ಇದ್ದೇನೆ. ಅದು ಅದು ಆ ರಾಡ್ ವೀಲ್ ಕ್ಯಾಪ್ ಇರುತ್ತಲ್ವ, ಅದು ವೀಲ್ ಕ್ಯಾಪ ತೆಗಿಲಿಕ್ಕೂ ಆಗುತ್ತೆ, ಮತ್ತೊಂದು ಜಾಕನ್ನು ಏರಿಸ್ಲಿಕ್ಕೂ ಬರುತ್ತೆ ಮತ್ತು ಇಳಿಸ್ಲಿಕ್ಕೂ ಬರುತ್ತೆ. ಅದಕ್ಕೆ ಅದು ಕೊಟ್ಟಿರುತ್ತಾರೆ. ಮತ್ತೊಂದು ವೀಲ್ನಲ್ಲಿ ಹವಾ ಇರಬೇಕು, ಎಲ್ಲ ರನ್ನಿಂಗ್ ಕಂಡೀಷನಲ್ಲಿ ಇರಬೇಕು. ಜಾಕನ್ನು ಜಾಕಿದೆ ಅಂತ ಜಾಕ್ ಅಷ್ಟೇ ಅಲ್ಲ, ಇದು ಮೇಲಕ್ಕೂ ಎತ್ತಬೇಕು, ಕೆಳಗೂ ಬರಬೇಕು. ಟೈರ್ನೂ ಇರಬೇಕು, ಡಿಸ್ಕ್ನೂ ಚೆನ್ನಾಗಿರಬೇಕು, ಟೈರ್ನಲ್ಲಿ ಹವಾ ಇರಬೇಕು, ಎಲ್ಲ ರನ್ನಿಂಗ್ ಕಂಡೀಷನಲ್ಲಿ ಇರಬೇಕು. ಆವಾಗ ಮಾತ್ರ ಈ ಕೆಲಸ ಸಕ್ಸಸ್ ಆಗುತ್ತೆ. ಇಲ್ಲ ನಮ್ಮ ಗಾಡಿಗೆ ಸ್ಟೆಪ್ನಿ ಇದೆ ಅಂದರೆ ಅದರಲ್ಲಿ ಹವಾನೇ ಇಲ್ಲ ಅಂದರೆ ಪ್ರಯೋಜನ ಏನು? ಸ್ಟೆಪ್ನಿ ಇದೆ, ಎಲ್ಲ ಇದೆ, ಜಾಕನೇ ಇಲ್ಲ ಅಂದರೆ ಪ್ರಯೋಜನ ಏನು? ಸ್ಪ್ಯಾನರೇ ಇಲ್ಲ ಅಂದರೆ ಪ್ರಯೋಜನ ಏನು? ನಮ್ಮ ಅಣ್ಣಾಗ ಅಣ್ಣ ಅವರೆಲ್ಲ ಹಾಗೆ ಮಾಡ್ತಾರೆ, ಸ್ಟೆಪ್ನಿ ಇದೆ ಅಂತಾರೆ, ಸ್ಟೆಪ್ನಿಲಿ ಹವಾನೇ ಇರೋದಿಲ್ಲ. ಒಂದ್ಸಲ ಅದು ಅವೆಲ್ಲ ಆಗಿತ್ತು ಒಂದ್ಸಲ, ಅದೆಲ್ಲ ಬೇಡ. ಈಗ ನಮ್ಮದು ನೋಡ್ಕೊಳ್ಳೋಣ ಹೆಂಗಂತ ಅವರಿಗೆ ಹೇಳಿದ್ನೆ. ಆದ್ರೂ ಕೇಳಿದರೆ ಒಳ್ಳೆಯದು, ಕೇಳಿಲ್ಲ ಅಂದರೆ ನೋಡೋಣ ಏನಾಗುತ್ತಂತ ನೋಡೋಣ.
ಆಯಿತು, ಸಕ್ಸಸ್ ಆಯಿತು. ಎಲ್ಲ ಸಾಮಾನೆಲ್ಲ ಗಾಡಿಯಲ್ಲಿ ಇಡ್ತೀನಿ ಈಗ. ನೋಡಿ, ಈಗ ಪೈಪನ್ನು ಇಡ್ತೀನಿ, ಎಲ್ಲ ಸಾಮಾನೆಲ್ಲ ಇಡ್ತೀನಿ ಈಗ.
ಬರುವಾಗ ಫ್ರೆಂಡ್ಸ್ ಎಲ್ಲ ಸಾಮಾನೆಲ್ಲ ನಿಮ್ಮ ಗಾಡಿಗೆ ಹಾಕೊಳ್ಳಿ. ಎಲ್ಲ ಮೊದಲೆಲ್ಲ ಚೆಕ್ ಮಾಡಿಕೊಳ್ಳಿ ಏನೇನು ಸಾಮಾನು ಬಿಟ್ಟಿರ ಅಂತ. ಮತ್ತು ರಾತ್ರಿ ವೇಳೆಯಲ್ಲಿ ಟೈರ್ ಏನಾದರೂ ಪಂಚರ್ ಆದರೆ ರೆಕ್ಟ್ಯಾಂಗಲ್ ರಿಫ್ಲೆಕ್ಟರ್ ಕೊಟ್ಟಿರುತ್ತಾರೆ ಶೋರೂಮ್ ಶೋರೂಮ್ದವರು. ಅದರ ಪ್ರಕಾರ ಹಿಂದೆ ಅಥವಾ ಮುಂದೆ ರಿಫ್ಲೆಕ್ಟರ್ ಹಾಕೊಳ್ಳಿ. ಆಮೇಲೆ ಟೈರ್ ಬಿಚ್ಚಿ. ರಿಫ್ಲೆಕ್ಟರ್ ಇಲ್ಲ ಅಂದರೆ ಇದು ಹಜಾರ್ಡ್ ಲ್ಯಾಂಪ್ ಇರುತ್ತಲ್ಲ, ಇದು ನಾ ಆರು ಆರು ಸೈಡದು ಎರಡು ಸೈಡದು ಇಂಡಿಕೇಟರ್ ಅದು ಹಾಕೊಳ್ಳಿ. ಹಾಕೊಂಡು ಆಮೇಲೆ ವೀಲ್ ಚೇಂಜ್ ಮಾಡಿ. ಮತ್ತೊಂದು ವೀಲ್ ಚೇಂಜ್ ಮಾಡುವಾಗ ಜಾಕನ್ನು ಹಚ್ಚುವ ಹಚ್ಚುವ ಮೊದಲು ಅದು ಸರ್ಫೇಸ್ ಇರೋದಿಲ್ಲ, ಕ್ಲೀನ್ ಕ್ಲೀನ್ ಇರಬೇಕು. ಕ್ಲೀನ್ ಅಂದರೆ ಸರಿಯಾಗಿರ್ಬೇಕು, ಲೆವೆಲ್ದಲ್ಲೇ ಇರಬೇಕು. ಹಿಂಗೆ ಹಾಕೊಂಡೋಗಿ ಇರಬಾರದು. ಅಲ್ಲಿ ಜಾಕ್ ಹಾಕೊಳ್ಳಿ, ಅದು ಆ ನೆಲಕ್ಕೆ ಜಾಕ್ ಹಾಕೊಳ್ಳಿ. ಏಕೆಂದರೆ ಸ್ವಲ್ಪ ಕ್ರಾಸ್ ಇದ್ದರೆ ಅಲ್ಲಿ ಜಾಕ್ ಹಚ್ಚಿದರೆ ಗಾಡಿ ಹಿಂದೆ ಅಥವಾ ಮುಂದೆ ರೋಲ್ ಬ್ಯಾಕ್ ಆಗುತ್ತೆ, ರೋಲ್ ಆಗುತ್ತೆ. ಅದಕ್ಕೆ ಆಮೇಲೆ ಆಕ್ಸಿಡೆಂಟ್ ಆಗುವ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ವೀಲ್ ಚೇಂಜ್ ಮಾಡೋದು ಹೇಗಂತ ಗೊತ್ತಲ್ವಾ? ಅದೇ ಇದೇ ರೀತಿ ಚೇಂಜ್ ಮಾಡಿಕೊಳ್ಳಿ. ಏನು ಅದಕ್ಕೆ ವೀಕ್ ಏನೂ ಅವಶ್ಯಕತೆ ಇಲ್ಲ. ನಾನು ಎಷ್ಟು ವೀಕ್ ಇದ್ದೇನೆ ಗೊತ್ತಾ? ನನ್ನ ಕಾಲು ನೋಡಿ ಯಾವ ರೀತಿ ಇದೆ. ನಾ ನನಗೆ ಇಷ್ಟ ಇಷ್ಟ ಇದೆ, ನಾನು ಡ್ರೈವ್ ಮಾಡುತ್ತೇನೆ, ಗಾಡಿ ಕೆಲಸ ಎಲ್ಲ ಮಾಡುತ್ತೇನೆ, ನನಗೇನು ಅನ್ನಿಸೋದೇ ಇಲ್ಲ, ಹೆವಿ ಹೆವಿ ಅಂತ ಅನ್ನಿಸೋದೇ ಇಲ್ಲ. ಈ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೇ ಪ್ರೆಸ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಅಂತ ಮಾಡಲೇಬೇಕು, ಏಕೆಂದರೆ ಅದರಿಂದ ನಮಗೆ ಮೋಟಿವೇಶನ್ ಸಿಗುತ್ತದೆ ಮತ್ತೊಂದು ವಿಡಿಯೋ ಮಾಡಲು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.